ನೀವು ನೋಡ್ತಾ ಇದ್ದೀರಾ CBT ಕನ್ನಡ ಟಿವಿ.
ರಕ್ತದಾನ ಮಾಡುವುದರಿಂದ ಆರೋಗ್ಯ ವೃದ್ಧಿಸುವುದರ ಜೊತೆಗೆ ರಕ್ತ ಹೀನತೆಯಿಂದ ಬಳಲುತ್ತಿರುವ ರೋಗಿಗಳಿಗೆ ಚಿಕಿತ್ಸೆ ನೀಡಲು ನೆರವಾಗುತ್ತದೆ ಎಂದು ಸ್ವತಃ ರಕ್ತದಾನ ಮಾಡಿದ ಕೋರಮಂಡಲ್ ICL ಶುಗರ್ ಫ್ಯಾಕ್ಟರಿ ಉಪಾಧ್ಯಕ್ಷ ರವಿ ರೆಡ್ಡಿ ಅವರು ಮಾತನಾಡಿದರು.
ನನ್ನ ಪ್ರಕಾರ ಇಲ್ಲ. ಸೊ ಯಾವ್ದು ನಾವು ದಾನ ಮಾಡ್ಬೋದು, ಏನು ಬೇಕಂದ್ರೆ ಮಾಡ್ಬೋದು, ಬಟ್ ಇನ್ನೊಬ್ಬ ಲೈಫ್ ನಾವು ಸೇವ್ ಮಾಡೋಕೆ ನಾವು ಒಂದು ಹೆಲ್ಪ್ಫುಲ್ ಆಗಿದ್ದೀವಿ ಅಂದರೆ ಅದಕ್ಕಿಂತ ಒಳ್ಳೇದು ಏನಿಲ್ಲ ಅಂಬೋದು ನನ್ನ ಇದು. ಸೊ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ, like once in how many months we can give the blood donation, ಇದೆಲ್ಲ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಅದು ಏನೋ ಒಂದು ಭಯ, ಕೊಟ್ಟಿದ್ರೆ ನಮ್ಗೆ ಏನಾಗ್ತದೋ ಏನೋ, ಆ ಥರ ಭಯ ಇರೋದ್ರಿಂದ ಯಾರು ಮುಂದಕ್ಕೆ ಬರ್ತಾ ಇಲ್ಲ. ಅದು ಸ್ವಲ್ಪ ಕ್ಲಾರಿಫೈ ಮಾಡಿದ್ರೆ come forward. Thank you.
ಇವತ್ತು ಕೋರಮಂಡಲ್ ಶುಗರ್ಸ್ ಪ್ರೈವೇಟ್ ಲಿಮಿಟೆಡ್ ಅವರ ಸಹಯೋಗದೊಂದಿಗೆ ನಾವು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಏರ್ಪಡಿಸಿದ್ದೀವಿ. ಇಲ್ಲಿ ನಮಗೆ ಒಂದು ಕಂಪ್ನಿಯಿಂದ ಅಂತ ಕೂಡ ಕೊರತೆ ಇಲ್ಲ. ಜಿಲ್ಲಾಡಳಿತದ ADC Nagaraj sir ಅವರ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ, ನಮಗೆ ಬ್ಲಡ್ನ ಕೊರತೆ ತುಂಬ ಆಗ್ತಾ ಇದೆ. ಈಗ ನಿಮಗೂ ಗೊತ್ತಿದೆ, ಕೋಡ್ ಆಫ್ ಕಂಡಕ್ಟ್ ಇದೆ, ಮಾದರಿ
ನೀತಿ ಸರ್.
ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ನಾವು ಹೊರಗಡೆ ಜಾಸ್ತಿ ಕ್ಯಾಂಪ್ ಮಾಡೋಕ್ಕಾಗ್ತಾ ಇಲ್ಲ, ಪಬ್ಲಿಕ್ ಜೊತೆ ಇನ್ವಾಲ್ವ್ ಆಗಿ. ಈ ರೀತಿ ಇಂಡಸ್ಟ್ರಿಯಲ್ ಮತ್ತು ಶಿಕ್ಷಣ ಸಂಸ್ಥೆಗಳ ಮುಖಾಂತರ ಕ್ಯಾಂಪ್ ಮಾಡಿ ಅದನ್ನು ಫುಲ್ಫಿಲ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ HL. Nagaraj sir JD ಅವರಿಗೆ ಒಂದು ನಿರ್ದೇಶನ ನೀಡಿದರು. ಈ ರೀತಿ ಬ್ಲಡ್ ಶಾರ್ಟೇಜ್ ಇದೆ, ಬ್ಲಡ್ ಅದನ್ನು ನೀಗ್ಸೋಕ್ಕೆ ಒಂದು ಕಂಪ್ನಿಗಳ ಜೊತೆ ಮಾತಾಡಿಬಿಟ್ಟು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜನೆ ಮಾಡ್ತೀವಿ ಅಂತ. ಅದಕ್ಕೆ ಒಂದು ಕೆ.ಆರ್. ಪೇಟೆಯಲ್ಲಿ ಕೋರಮಂಡಲ್ ಶುಗರ್ಸು ಪ್ಲಸ್ ಪರ್ ಡೇ ಅಂತ. ಅದರಲ್ಲಿ ಫಸ್ಟ್ ರೆಸ್ಪಾನ್ಸ್ ಬಂದಿದ್ದೆ ನಮಗೆ ಕೋರಮಂಡಲ್ ಶುಗರ್ಸ್. ಇಲ್ಲಿ ನಾನು ಕೇಳ್ಪಟ್ಟಂಗೆ HR manager ಇದ್ದಾರೆ. ಸುಮಾರು ಪರ್ಮನೆಂಟ್, ಕಾಂಟ್ರಾಕ್ಟ್ ಆ್ಯಂಡ್ ಅದರ್ಸ್ ವರ್ಕರ್ಸ್ ಎಲ್ಲ ಸೇರಿಬಿಟ್ಟು ಒಂದು 500 ಮೆಂಬರ್ಸ್ ಎಂಪ್ಲಾಯೀಸ್ ಇದ್ದಾರೆ ಅಂತ ಗೊತ್ತಾಯಿತು. 500 ಮೆಂಬರ್ಸ್ ಎಂಪ್ಲಾಯೀಸ್ ಇದ್ದಾರೆ ಅಂದರೆ ಹತ್ತತ್ರ ಒಂದು ಅದರಲ್ಲಿ 50% ಆದರೂ ಬ್ಲಡ್ ಡೊನೇಷನ್ಗೆ ಮುಂದೆ ಬಂದರೆ ಒಳ್ಳೆಯದು. ಇವತ್ತು ನಾವು ಫಸ್ಟ್ ಇನಿಷಿಯಲಿ ಮಾಡ್ತಿದ್ವಿ. ಸುಮಾರು ಜನ ಎಂಪ್ಲಾಯೀಸ್ಗೆ ಏನಾದರೂ ಒಂದು ಗಾಬರಿ, ಆತಂಕ, ಬ್ಲಡ್ ಕೊಡೋದ್ರಿಂದ ಏನಾದರೂ ಆಗ್ಬೋದಾ, ಈ ರೀತಿ ಸುಮಾರು ಗೊಂದಲಗಳಿರ್ತವೆ. ಇವತ್ತು ಎಷ್ಟು ಜನ ನೀವು ಬ್ಲಡ್ ಕೊಡ್ತೀರಿ, ಅದು ನಿಮ್ಮನ್ನು ಅವ್ರು ನೋಡಿದ್ಮೇಲೆ ನೀವು ಅವ್ರಿಗೆ ಪ್ರೇರೇಪಣೆ ಆಗ್ತೀರಾ, ನಾವು ಬ್ಲಡ್ ಕೊಡ್ಬೋದು, ಬ್ಲಡ್ ಕೊಡೋದ್ರಿಂದ ಏನೂ ಆಗಲ್ಲ, ಜಸ್ಟ್ ಕಾಮನ್ ಅನ್ನೋದು ಅವರಿಗೆಲ್ಲ ಗೊತ್ತಾಗ್ತದೆ. ಮುಂದಿನ ದಿನಗಳಲ್ಲಿ ಬ್ಲಡ್ ಕೊಡೋದು ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತೆ, ಅವರ ಮನಸ್ಸಲ್ಲಿರುವಂಥ ಒಂದು ಮೌಢ್ಯ ಹೊರಗೆ ಹೋಗ್ಬೋದು ಅಂತ ನಾವು ಆಶೆ ಪಡ್ತೀವಿ. ಮತ್ತು ನಮಗೆ ಒಂದು ತಿಂಗಳಿಗೆ 1,500 ಯೂನಿಟ್ಸ್ ಬ್ಲಡ್ ಬೇಕು. ಒಂದು ತಿಂಗಳಿಗೆ 1,500 ಯೂನಿಟ್ಸ್ ಬೇಕು. ಓವರ್ ಆಲ್ ಒಂದು ಇಯರ್ ಅಂತ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ 18,000ರಿಂದ 20,000 ಯೂನಿಟ್ಸ್ ಬ್ಲಡ್ ಬೇಕು. ಇವಾಗ ನಮ್ಮಲ್ಲಿ ಈಗ ಪ್ರೆಸೆಂಟ್ ಇನ್ನು ನಮ್ಮಲ್ಲಿ 200 ಬೆಡೆಡ್ ಕ್ಯಾನ್ಸರ್ ಹಾಸ್ಪಿಟಲ್ ಓಪನ್ ಆಗುತ್ತೆ. ಎಲೆಕ್ಷನ್ ಆದಮೇಲೆ ಅದು ಪ್ರೊಸೆಸಿಂಗ್ ಸ್ಟಾರ್ಟ್ ಆಗ್ಬೋದು. ಅದು ಆದರೆ ಇನ್ನೂ ಅದ್ರ ಪ್ರಮಾಣ ಜಾಸ್ತಿ ಆಗುತ್ತೆ, ಬೇಡಿಕೆ ಪ್ರಮಾಣ ಜಾಸ್ತಿ ಆಗುತ್ತೆ. ಆದ್ದರಿಂದ ಎಲ್ಲ ದಾನಿಗಳು, ಇಂಡಸ್ಟ್ರಿಯಲ್ಸು, ಶಿಕ್ಷಣ ಸಂಸ್ಥೆಗಳು ಮತ್ತು ಇನ್ನಿತರ ಸಂಘ ಸಂಸ್ಥೆಗಳು ನಮಗೆ ಜಾಸ್ತಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಏರ್ಪಡಿಸಿ ದಾನಿಗಳ ಮುಖಾಂತರ ಬ್ಲಡ್ಡನ್ನು ನಾವು ನಮ್ಮ ಆರೋಗ್ಯವಂತ ಯುವಕ ಯುವತಿಯರು, ಆರೋಗ್ಯವಂತ ಯುವಕ ಯುವತಿಯರು ಅವ್ರಿಗೆ ಏಜ್ ಲಿಮಿಟ್ ಬಂದು ಸ್ಟಾರ್ಟಿಂಗ್ 18ಗೆ ನೀವು ಬ್ಲಡ್ ಕೊಡೋಕೆ ಸ್ಟಾರ್ಟ್ ಮಾಡಿದರೆ ಅಪ್ ಟು 60, 60 ವರ್ಷದ ತನಕ ಕೊಡ್ಬೋದು. ಓಕೆ, 18ಕ್ಕೆ ನೀವು ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ ಲೈಫಲ್ಲಿ 1 ಟೈಮ್, 2 ಟೈಮ್, 3 ಟೈಮ್ಸ್ ಕೊಟ್ಟಿದ್ದಾರೆ ರೆಗ್ಯುಲರ್ ಅಂತ ಇದ್ದರೆ 65 ತನಕ ಕೊಡ್ಬೋದು. ನಾನು ಲೈಫಲ್ಲಿ ಒಂದ್ಸಲನೂ ಕೊಟ್ಟಿಲ್ಲ, ಫಸ್ಟ್ ಟೈಮ್ ಕೊಡ್ತೀನಿ ಅನ್ನೋರಿಗೆ 60, ಇಲ್ಲ ನಾವು ರೆಗ್ಯುಲರ್ ಕೊಡ್ತಾ ಇದ್ದೀವಿ ಅನ್ನೋರಿಗೆ 65 ತನಕ ಏಜ್ ಲಿಮಿಟ್. ಇನ್ನು ದೇಹದ ತೂಕ 45 ಕೆಜಿಗಿಂತ ಜಾಸ್ತಿ ಇರಬೇಕು, ಅಪ್ಪರ್ ಲಿಮಿಟ್ ಇನ್ನು. ನೆಕ್ಸ್ಟ್ ನೀವು BP ಇದೆ, BPಗೆ ಏನಾದರೂ ಮಾತ್ರೆ ತಗೋತೀವಿ, ಓಕೆ, ನೀವು BPಗೆ ಮಾತ್ರೆ ತಗೋತಿದ್ದೀರಿ, ಇವಾಗ ನಿಮ್ಮದು ನಾವು ಮತ್ತೆ BP check ಮಾಡ್ತೀವಿ, BP normal ಇದೆ ಅಂದರೆ ನೀವು ಎಲಿಜಿಬಲ್ ಕೊಡ್ಬೋದು. ನೆಕ್ಸ್ಟ್ ಶುಗರ್ ಇದೆ, ಶುಗರ್ ಇದ್ದು ನೀವು ಶುಗರ್ಗೆ ಆನ್ ಟ್ರೀಟ್ಮೆಂಟ್ ಟ್ಯಾಬ್ಲೆಟಲ್ಲಿ ಇದ್ದೀರಾ ಅಂದರೆ ಕೊಡ್ಬೋದು. ಟ್ಯಾಬ್ಲೆಟ್ ಇನ್ಸುಲಿನ್ಗೆ ಹೋಗಿದ್ದೀರಾ ಅಂದರೆ ಮಾತ್ರ ಕೊಡೋಕ್ಕಾಗಲ್ಲ. ಇನ್ಸುಲಿನ್ ತಗೊಳ್ಳೋದ್ರಿಂದ ಅದ್ರಲ್ಲಿ ಆಂಟಿಜೆನ್ ಇರುತ್ತೆ, ಆಪೋಸಿಟ್ ಆಂಟಿಬಾಡಿ ನಿಮ್ಮ ಬ್ಲಡ್ಡಲ್ಲಿ ಉತ್ಪತ್ತಿ ಆಗುತ್ತೆ. ಆ ಬ್ಲಡ್ ಅನ್ನು ತಗೊಂಡೋಗಿ ನಾವು ಇನ್ನೊಬ್ರಿಗೆ ಕೊಡುವಾಗ ಅದು ಬೇರೆ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಬಟ್ ನೀವು ಶುಗರ್ ಇದ್ದು ಟ್ಯಾಬ್ಲೆಟ್ ತಗೊಳ್ಳೋದು ಏನೂ ಪ್ರಾಬ್ಲಮ್ ಆಗಲ್ಲ. ಇನ್ನು ಅದೇ ರೀತಿ ಆರೋಗ್ಯವಂತ ಯುವಕ ಯುವತಿಯರನ್ನ ನಾವು ಹೇಳ್ತೀವಿ ಕಾಮನ್, ನಿಮಗೆ ಏನಾದರೂ ಬ್ಲಡ್ ಆನ್ ಟೈಮಲ್ಲಿ ಬ್ಲಡ್ ಕೊಡೋಕೆ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ ಅದರಲ್ಲಿ ಕ್ವಶನರೀಸ್ ಇರುತ್ತೆ, ನಾವು ಫಿಲ್ ಮಾಡ್ತೀವಿ. ಮತ್ತು ನೀವು ಓಪನ್ ಆಗಿ ಹೇಳ್ಕೋಬೋದು ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅಂತ. ಆ ಪ್ರಾಬ್ಲಮ್ ಮೇಲೆ ನೀವು ಕೊಡ್ಬೋದು ಕೊಡಬಾರ್ದು ಅನ್ನೋದನ್ನು ಹೇಳ್ತೀವಿ. ಬ್ಲಡ್ ಕೊಡೋದ್ರಲ್ಲಿ ಏನಾಗುತ್ತೆ, ಕೆಲವೊಂದು ಪರ್ಮನೆಂಟ್ ಡಿಫರ್ಡ್. ನೀವು ಕೆಲವೊಂದು ಕಾಯಿಲೆಗಳು ಫುಲ್ ಕೊಡೋಕ್ಕಾಗಲ್ಲ, ಲೈಫ್ ಟೈಮ್ ಕೊಡೋಕ್ಕಾಗಲ್ಲ. ಕೆಲವೊಂದು ಕಾಯಿಲೆಗಳು ಟೆಂಪ್ರರಿ, 3 ತಿಂಗಳು, 6 ತಿಂಗಳು, ಒಂದು ವರ್ಷ ಈ ರೀತಿ ಇರುತ್ತೆ. ಇವಾಗ ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಕ್ಯಾನ್ಸರ್ ಇದೆ, ಈ ರೀತಿ ಕಾಯಿಲೆಗಳಿರೋರು, ಕೆಲವೊಂದು HIV ಇದೆ, ಜಾಂಡೀಸ್ ಇದೆ, ಈ ಥರ ಕೆಲವೊಂದು ಕಾಯಿಲೆ ಇರೋರು ಲೈಫ್ ಟೈಮ್ ಕೊಡೋಕ್ಕಾಗಲ್ಲ, ಯಾವತ್ತೂ ಕೊಡೋಕ್ಕಾಗಲ್ಲ. ಆದರೆ ಇವತ್ತು ನಾವು ಕ್ಯಾಂಪ್ ಮಾಡ್ತಾ ಇದೀವಿ, ಜ್ವರ ನೆಗಡಿ ಬಂದಿದೆ, ಅಥವಾ ಯಾವ್ದಾದ್ರು ಸಣ್ಣ ಆಪರೇಷನ್ ಆಗಿದೆ, ಅಥವಾ ಬೇರೆ ಇನ್ನೇನೋ ಟ್ರೀಟ್ಮೆಂಟ್ ತಗೋತೀವಿ, ಆ ಥರದ್ರಿಗೆ 3 ತಿಂಗಳು, 6 ತಿಂಗಳು, ಅಥವಾ ನಾಯಿ ಕಚ್ಚಿದೆ ಅಂತ ಒಂದು ವರ್ಷ, ಅಥವಾ ಹಾವು ಕಚ್ಚಿದೆ ಅಂತ ಒಂದು 3ರಿಂದ 4 ತಿಂಗಳು, ಈ ರೀತಿ ಕ್ರೈಟೀರಿಯಾ ಇರುತ್ತೆ. ಅಂತರಿಗೆ ಟೆಂಪರರಿ ಡಿಫರ್ಡ್ ಅಂತ ಹೇಳ್ತೀವಿ. ಆ ಥರ. ಮತ್ತೆ ನೀವು ಒಂದ್ಸಲ ಇವತ್ತು ಬ್ಲಡ್ ಕೊಡ್ತೀರಾ, ಇವತ್ತು ಬ್ಲಡ್ ಕೊಟ್ಟಾದ್ಮೇಲೆ ಮತ್ತೆ ನಾನು ಯಾವತ್ತು ಕೊಡ್ಬೋದು ಅನ್ನೋದು ಕೆಲವೊಬ್ರಿಗೆ ಇರುತ್ತೆ. ಗಂಡು ಮಕ್ಕಳಿಗೆ ಪ್ರತಿ 3 ತಿಂಗಳಿಗೆ ಒಂದ್ಸಲ ಕೊಡ್ಬೋದು ಗಂಡು ಮಕ್ಕಳು. ಮಹಿಳೆಯರು ಪ್ರತಿ 4 ತಿಂಗಳಿಗೆ ಒಂದ್ಸಲ ಬ್ಲಡ್ ಅನ್ನು ಡೊನೇಟ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೀವು ಕರೆಕ್ಟಾಗಿ ಡೇಟ್, ನೀವು ನಿಮ್ಮ ಇಂಡಸ್ಟ್ರಿಯಲ್ ಕ್ಯಾಂಪ್ ಮಾಡಿದಾಗ ಕೊಡ್ತೀವಿ ಅಂದ್ರೆ ನಮ್ಮ ಹತ್ರ ಡೇಟ್ ಇರುತ್ತೆ. ಇಂಡಸ್ಟ್ರಿಯಲ್ ಅಲ್ಲದೆ ನೀವು ಹೊರಗೆ ಕೊಡ್ತೀವಿ ಅಥವಾ ನಾವು ರೆಗ್ಯುಲರ್ ಹ್ಯಾಬಿಟ್ ಮಾಡ್ಕೋತೀನಿ ಅನ್ನೋರು ನೀವು ಒಂದು ಪ್ಲಾನ್ ಮಾಡ್ಕೋಬೇಕು ನಿಮ್ಮ.